24/12/2025ರಂದು ಹುಂಡಿ ಎಣಿಕೆ ಕಾರ್ಯದಲ್ಲಿ ನಾನು DC ಆಫೀಸಿಂದ ಮೇಲುಸ್ತುವಾರಿಯಾಗಿ ಹೋಗಿದ್ದೆ ಸರ್. ಹೋಗಿ ಅಲ್ಲಿ ಲಕ್ಷ್ಮಿ ಮಾಮೂಲಿ ನರಸಿಂಹಸ್ವಾಮಿ ದೇವಸ್ಥಾನದ ಉಂಡಿಗಳನ್ನೆಲ್ಲ ತಗೊಂಡು ಒಡ್ಕೊಂಡ್ ಬಂದು ಆ ಉಂಡಿ ನಡೆಯೋ ಸ್ಥಳದಲ್ಲಿ ಎಲ್ಲ ಹಣಗಳನ್ನೆಲ್ಲ ಹಾಕಿ ಎಣಿಕೆ ಮಾಡೋಕೆ ಪ್ರಾರಂಭ ಮಾಡಿದ್ರು ಸರ್. ಪ್ರಾರಂಭ ಮಾಡಿದ ಒಂದು ಅರ್ಧ ಗಂಟೆ ಮೇಲೆ ನಮ್ಗೆ ಜಗದೀಶ್ ಸರ್, ಆಗಿನ ಇಒ ಆಗಿದ್ದ ಜಗದೀಶ್ ಗೌಡ್ರು ಸರ್, ನೀವು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಉಂಡಿ ಹಣ ತೆರೆದುಕೊಂಡ್ ಬರೋಕೆ ಅಂತ ಹೇಳಿ ನನ್ನ ಒಬ್ರು ಕ್ಯಾಮ್ರಾಮನ್ ಮತ್ತೆ ಕೃಷ್ಣ ಸಿಬ್ಬಂದಿಯವ್ರನ್ನ ಕಳ್ಸ್ಕೊಟ್ರು.
ಇರುತ್ತಲೆ. ಆಮೇಲೆ ನಾವು ಅದನ್ನು ಉಂಡಿ ಎಣಿಕೆ ಮಾಡ್ಕೊಂಡು ನಾವು ತೊಗೊಂಡು ಬರ್ತಾ ಇದ್ದ ಸಂದರ್ಭದಲ್ಲಿ ಇಲ್ಲಾಗಲೇ ಜಗಳ ಗಲಭೆಗಳು ನಡೀತಾ ಇತ್ತು ಸರ್. ನಾನು ಬಂದು ಕೇಳಿದೆ, ಏನು ಹಿಂಗೆ ಅಂತ ಅದಕ್ಕೆ, ಮೇಡಮ್ ನೀವು ಉಂಡಿ ಎಣಿಕೆ ನೀವು ಉಂಡಿ ಓಪನ್ ಮಾಡೋಕ್ಕೆ ಹೋದ ತಕ್ಷಣ ಯಾರು ಈಗ ಏನು ಮನವಿ ಕೊಟ್ಟಿದ್ದಾರೋ, ಆರೋಪ ಮಾಡಿದಾರೋ, ಕಳ್ತನ ಆಗಿದೆ ಅಂತ ಆರೋಪ ಮಾಡಿದ್ದಾರಲ್ಲ ಆ ನರಸಿಂಹಯ್ಯ ಅನ್ನೋರು, ಮೇಡಮ್ ನೀವು ಉಂಡಿನ ಓಪನ್ ಮಾಡ್ಕೊಂಡು ಬರೋಕ್ಕೆ ಹೋದ ಸಂದರ್ಭದಲ್ಲಿ ಇಲ್ಲಿ ಕಳ್ತನ ಆಯಿತು, ನಾವು ನೋಡಿದ್ದೀವಿ, ಹಂಗಾಗಿ ನಮಗೆ CC camera ಅವನ್ನೆಲ್ಲ ಓಪನ್ ಮಾಡಿ ತೋರ್ಸೋಕೆ ಹೇಳಿ ಸರ್ ಅಂತ ಹೇಳಿದ್ರು ಮೇಡಮ್. ಸರ್ನವೇ ಮತ್ತು ಇವ್ರನ್ನ ಅವರು ಕೇಳಿದ್ರು, ಮತ್ತು ನನ್ನನ್ನು ಕೇಳಿ ಅವ್ರನ್ನೂ ಎಲ್ಲರನ್ನೂ ಕೇಳಿದ್ರು. ಅವ್ರಂದರು ವೀಡಿಯೋ ಮಾಡೋರು, ನಾವೀಗ ವೀಡಿಯೋ ಮಾಡ್ತಾಯಿದ್ದೀವಿ, ರನ್ನಿಂಗಲ್ಲಿದೆ, ಬ್ಯಾಕಪ್ ಆಗುತ್ತೆ, ಹಾಗಾಗಿ ತೋರ್ಸೋಕ್ಕಾಗಲ್ಲ, ಇಲ್ಲ ಆಮೇಲೆ ತೋರಿಸ್ತೀವಿ, ಇಲ್ಲ ಇನ್ನೊಂದು 2 ದಿವಸ ಆದಮೇಲೆ CDನೇ ಕೊಡ್ತೀವಿ, ನೋಡ್ಕೊಳ್ಳಿ ಅಂತ ಕ್ಯಾಮ್ರಾಮ್ಯಾನ್ ಅವರು ಹೇಳಿದ್ರು. ಜಗದೀಶ್ ಅವರು ಕೂಡ ಹೇಳಿದ್ರು. ಇದಾದ ನಂತರ ಅವರು ಹಂಗೆ ಅದೇ ಥರನೇ ಸುಮ್ಮನೆ ಹಾಗೆ ಗಲಾಟೆಗಳು ಮಾಡ್ಕೊಂಡು ಪಕ್ಕದಲ್ಲಿ ಸೈಡಲ್ಲಿ ಗಲಾಟೆ ಮಾಡ್ಕೊಂಡು ಬೈಕೊಂಡಿದ್ರು. ಇಲ್ಲಿ ಎಲ್ಲ ಮಾಮೂಲಿ ಉಂಡಿ ಎಣಿಕೆ ಎಲ್ಲ ಮುಗೀತು.
ಬಂದಂತ ಹಣನೆಲ್ಲ ಬ್ಯಾಂಕ್ಗೆ ಕೊಟ್ಟು ಬ್ಯಾಂಕ್ ಸಿಬ್ಬಂದಿಗಳೆಲ್ಲ ತಗೊಂಡು ಹೊರಟ್ರು ಸರ್. ಹೊರಟು ಎಲ್ಲ ಆದ್ಮೇಲೆ ಇದ್ರ ಜಗಳ ಇನ್ನು ಮುಂದುವರಿತಾನೆ ಇತ್ತು ಸರ್. ಅವ್ರ ನರಸಿಂಹ ನಾವು ಗ್ರಾಮಸ್ಥರು ಅವ್ರು ನರಸಿಂಹನಾಯಕ ನರಸಿಂಹ ಅವರು ನಮ್ಗೆ ಉಂಡಿ ಇದು ಏನಪ್ಪಾ ಇಲ್ಲಿ ಉಂಡಿ ಹಣ ಕಳ್ತನ ಆಗಿದೆ, ಅವ್ಯವಹಾರ ಆಗಿದೆ, ಅದಕ್ಕೆ ನಮ್ಗೆ ಸಿಡಿ ತೋರ್ಸಿ ತೋರ್ಸಿ ಅಂತ ಜಗಳ ಆಡ್ತಾನೆ ಇದ್ರು ಸರ್. ಆಡ್ತಾ ಆಡ್ತಾ ಆಫೀಸ್ ಹತ್ರನೇ ಕರ್ಕೊಂಡು ಹೋದ್ರು ಸರ್. ಆಫೀಸ್ ಕರ್ಕೊಂಡು ಈ ಆಫೀಸಲ್ಲಿರೋ CC ಫುಟೇಜ್ ಅಲ್ಲಿ ನಮ್ಗೆ ತೋರ್ಸಿ ಅಂತ ಗಲಾಟೆ ಮಾಡ್ತಾ ಇದ್ರು. ಇದೆಲ್ಲ ಒಳಗಡೆ ನಡೀತಾ ಇರೋದ್ರುವಾಗ ನಾವೆಲ್ಲ ಸಿಬ್ಬಂದಿಗಳು ನಾವೆಲ್ಲ ಈಚೆ ಕೂತಿದ್ವು. ಹೋಗಿ ಸರ್ ಹಿಂಗೆ ಅಷ್ಟೊತ್ತಿಗೆ ನನಗೆ ಆದೇಶ ಆಗಿರುತ್ತೆ, ಆದೇಶದ ಕಾಪಿ ನಾನು ಕೊಡಕ್ ಹೋಗ್ತೀನಿ, ನಾನು ಚಾರ್ಜ್ ತಗೋಬೇಕು ಸರ್ ಅಂದಕ್ಕೆ, ಇಲ್ಲ ನಾನು 31ನೇ ತಾರೀಕಂಟ ನಾನು ಚಾರ್ಜು ಕೊಡಲ್ಲ ಮೇಡಮ್, ನನ್ಗೆ ಇದಿದೆ ಏನೋ ರಂಗನಾಥದಲ್ಲಿ ವೈಕುಂಠ ಏಕಾದಶಿ ಇದೆ, ಅದಕ್ಕೆಲ್ಲ ಒಡವೆ ತರಬೇಕು, ಅದನ್ನೆಲ್ಲ ಮಾಡಿ ಆಮೇಲೆ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ. ಇಲ್ಲ ಸರ್ ನಂಗೆ ಆದೇಶ ಆಗಿದೆ ಕೊಡಿ ಅಂದಕ್ಕೆ, ಇಲ್ಲ ಮೇಡಮ್ 31ನೇ ತಾರೀಕು ನಾನು ಡೆಫಿನೆಟ್ ಆಗಿ ಕೊಡ್ತೀನಿ, ಈಗೆಲ್ಲ ನಡೀತಾ ಇರೋ ಇನ್ಸಿಡೆಂಟ್ ನೋಡಿದ್ರೆ ನಾನು ಇಲ್ಲಿರೋಕ್ ಇಷ್ಟನೂ ಆಗ್ತಾ ಇಲ್ಲ, ನನ್ನ ಇನ್ ಮುಂದೆ ಇಲ್ಲಿ ಇರೋಕ್ಕೂ ಬಿಡೋದಿಲ್ಲ, ನಾನು ಹಾಗಾಗಿ ಕೊಟ್ಬಿಡ್ತೀನಿ ಅಂದ್ರು. ಹಂಗಂದ್ಮೇಲೆ 31 ಕೊಡ್ತೀರಲ್ಲ ಅಂತ ಅಂದ್ಬಿಟ್ಟು ಆಯ್ತು ಅಂದ್ಬಿಟ್ಟು ನಾನು ಹೊರಗಡೆ ಬಂದೆ. ನನಗೆ 26ನೇ ತಾರೀಕು ಬೆಳಗ್ಗೆನೆ ಇಒ ಅವರು ಫೋನ್ ಮಾಡಿದ್ರು, ಬನ್ನಿ ನಿಮಗ್ ಚಾರ್ಜ್ ಕೊಡ್ತೀನಿ ಅಂತ. ನಾನು ಆಗ ಕೇಳ್ದೆ, ನೀವು 31ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ದವ್ರು ಯಾಕೆ ಇವತ್ತೇ ಚಾರ್ಜ್ ಕೊಡ್ತಾ ಇದ್ದೀರಾ ಅಂದದಕ್ಕೆ, ಇಲ್ಲ ನನ್ಗೆ ಮೇಲ್ಗಡೆಯಿಂದ ಪ್ರೆಷರ್ ಜಾಸ್ತಿ ಬೀಳ್ತಾ ಇದೆ, ಹಾಗಾಗಿ ನಾನ್ ನಿಮ್ಗೆ ಚಾರ್ಜ್ ಕೊಡ್ತಾ ಇದ್ದೀನಿ ಬನ್ನಿ ಅಂತ ಅಂದ್ರು. ನೀವು ಸೆಲ್ಫ್ ಇದು ತಗೊಂಡ್ ಹೊರ್ಟೋಗಿ ಮೇಡಮ್, ಸೆಲ್ಫ್ ಇದನ್ನ ತಗೊಂಡ್ ಹೊರ್ಟೋಗಿ ಅಂತ ಅಂದ್ರು.
ಆಮೇಲೆ ಹೌದಾ ಅಂತ ಅನ್ಬಿಟ್ಟು ಏನ್ ಮಾಡಿದೆ, ನನ್ ಕೇಳಿದಾಗ ಇತ್ತು ರೂಲ್ಸ್, ಸೆಲ್ಫ್ ತಗೋಬಹುದು, ಸೆಲ್ಫ್ ಅಲ್ಲಿ ಚಾರ್ಜ್ ತಗೋಬಹುದು. ಹಾಗಾಗಿ ನಾನು ಸೆಲ್ಫ್ ಅಲ್ಲಿ ಚಾರ್ಜ್ ತಗೊಂಡು ನಾನು ಮನೆಗೆ ಹೋದೆ. ಬರೀ ಏನು ನಾನು ಡ್ಯೂಟಿ ರಿಪೋರ್ಟ್ ಮಾತ್ರ ಮಾಡ್ಕೊಂಡಿದ್ದೆ ಹೊರತು ಇನ್ಯಾವುದೇ ಆಗ್ಲಿ ಬೇರೆದು ಚಾರ್ಜ್ಗಳೇ ಆಗ್ಲಿ ಮತ್ತೊಂದೇ ಆಗ್ಲಿ ಫೈಲ್ಸ್ಗಳೇ ಆಗ್ಲಿ ನಾನು ಯಾವತ್ತೂ ಅದನ್ನ ತಗೊಂಡಿಲ್ಲ ಸರ್. ಸ್ಪಾಟ್ ಅಲ್ಲಿ ಅಂದ್ರೆ ಸರ್, ಈಗ ಜಗದೀಶ್ ಗೌಡ್ರು ಇಒ ಅವರು ಆರ್ಡ್ರು ಅಂದ್ರೆ ಅದು ಇದೇ ಇವಾಗೆ ಅಂತಲ್ಲ, ಯಾವಾಗ್ಲೂ ಅಷ್ಟೇ, ಪ್ರತಿ ಸತಿ ಉಂಡಿ ನಡೀತಾ ಇದ್ದಾಗ್ಲೂ ಕೂಡ ಈ ನರಸಿಂಹಸ್ವಾಮಿ ಸಾವನದುರ್ಗದ ನರಸಿಂಹಸ್ವಾಮಿದು ದುಡ್ಡು ಉಂಡಿ ಹಣದ ತಂದು ಸುರಿದು ಎಣಿಕೆ ಮಾಡ್ತಾ ಇದ್ದ ನಂತರ ಒಂದ್ ಅರ್ಧ ಗಂಟೆ ಆದ ತಕ್ಷಣನೇ ಇನ್ನೊಂದು ಲಕ್ಷ್ಮೀ ದೇವಸ್ಥಾನದ ಉಂಡಿ ಎಣಿಕೆ ತರೋದು ವಾಡಿಕೆ, ಅದು ಆಗಿನಿಂದ ನಡ್ಕೊಂಡ್ ಬಂದಿತ್ತು. ಹಾಗಾಗಿ ನಾನು ಅದೇ ಅವ್ರು ಹೇಳೋ ಆದೇಶದ ಮೇಲೆ ನಾನು ಹೋದೆ ಹೊರತು ಅದನ್ ಬಿಟ್ಟು ಬೇರೆ ಇನ್ಯಾವ ಉದ್ದೇಶನೂ ಇರ್ಲಿಲ್ವಲ್ಲ. ನಾನು ಉಂಡಿ ತೆಗಿಯಕ್ ಹೋದಾಗ ಇಲ್ಲಿ ಏನ್ ನಡೀತು ಏನ್ ನಡೀಲಿಲ್ಲ ಅಂತ ನನ್ಗೆ ಗೊತ್ತೇ ಇಲ್ದೇ ಇರ್ಬೇಕಾದ್ರೆ ಇದ್ರ ಬಗ್ಗೆ ನಾನು ಏನ್ ಮಾತಾಡೋದಕ್ಕೂ ತಪ್ಪಾಗುತ್ತೆ ಅಲ್ವಾ ಸರ್. ನನ್ಗೆ ವರದಿ ಮಾಡಿದ್ರು. ವರದಿ ಮಾಡಿದ್ಮೇಲೆ ಆವಾಗ ನಾವು ಟೆಕ್ನಿಷಿಯನ್ ನ ಕರ್ಸಿಸಿ ಅವ್ರ ಸಮ್ಮುಖದಲ್ಲೇನೆ, ಯಾರೋ ಆರೋಪ ಮಾಡಿದಾರಲ್ಲ ಅವ್ರ ಸಮ್ಮುಖದಲ್ಲೇನೆ ಕರ್ಸಿ ನಾವು ಆ ಕೆಂಪಯ್ಯ ಅಂತ ಪಾರುಪತ್ಯದಾರರು ನಿಲ್ಸಿ ಅವ್ರ ಸಮ್ಮುಖದಲ್ಲಿ ಅವರೆಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡಿ ಅವ್ರ ಕಣ್ಣೆದುರು ಕೊಟ್ಟಿರೋ ರಿಪೋರ್ಟ್ನೇನೆ ಅವ್ರ ಮಾಹಿತಿ ಹಕ್ಕಲ್ಲಿ ಅವ್ರಿಗೆ ರಿಪೋರ್ಟ್ನ ನಾನು ತಲುಪಿಸಿದ್ದೀನಿ. ಟೆಕ್ನಿಷಿಯನ್ ಬಂದಿಗೆನೆ ಓಪನ್ ಮಾಡಿದಾಗ್ಲೇನೆ ಅಲ್ಲಿ ಏನೋ ಇರ್ಲೇ ಇಲ್ವಂತೆ ಯಾರ್ಯಾರು ಅಂತ ಎಲ್ಲ ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್. ಅದೇನೋ DVRದು ಇದೇ ಚೇಂಜ್ ಆಗಿದೆ, ಆ ಹಾರ್ಡ್ ಡಿಸ್ಕ್ ಈ ಹಾರ್ಡ್ ಡಿಸ್ಕ್ ಹೊಂದಾಣಿಕೆ ಆಗ್ತಾ ಇಲ್ಲ ಹಾಗೆ ಹೀಗೆ ಅಂತ ಏನೋ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ನಾವು ತಪ್ಪಿತ ಏನೇ ಯಾರೇ ತಪ್ಪು ಮಾಡಿರ್ಲಿ ಸರ್, ಅದು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಇವಾಗ ಅವ್ರ ಗ್ರಾಮಸ್ಥರು ಕೊಟ್ಟಿದಾರಲ್ವಾ, ಆ ಗ್ರಾಮಸ್ಥರ ಹೇಳಿಕೆ ಮೇಲೇನೆ ನಾನು ಬದ್ಧಳಾಗಿ ನಾನ್ ಏನೇನು ಇದ್ ಮಾಡಿದ್ನು ನಾನ್ DC ಅವ್ರಿಗೆ ರಿಪೋರ್ಟ್ ಕೊಟ್ಟು ಆ ರಿಪೋರ್ಟ್ ಮೇಲೆ ಅವ್ರು FIR ದಾಖಲು ಮಾಡಮ್ಮ ಅಂತ ಹೇಳಿರೋದಕ್ಕೆ ನಾನು FIR ದಾಖಲು ಮಾಡಿದ್ದೀನಿ ಸರ್. ಅವ್ರು ಏನು ಪೊಲೀಸ್ ಅವರು ಕೇಳಿದಾರೋ ವರದಿನ ನಾನು ಕೊಡೋದಕ್ಕೆ ನನ್ಗೂ ಕಾಲಾವಕಾಶ ಬೇಕು ಸರ್. ಈಗ ಅವ್ರು ಕೇಳಿದ ತಕ್ಷಣ ನಾನು ಏನ್ ಬೇಕು ಕೊಡಕ್ಕಾಗುತ್ತಾ ಸರ್ ಅಲ್ವಾ? ಅದನ್ನ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಪರಿಶೀಲನೆ ಮಾಡಿ ಪ್ರತಿಯೊಂದನ್ನು ವರದಿ ತಗೊಂಡು ಅವ್ರು ಏನೇನ್ ಹೇಳಿದ್ರು ಅದ್ರ ಪ್ರಕಾರ ನಾನು ಅದನ್ನೆಲ್ಲ ಅಟ್ಯಾಚ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾನು ತಗೊಂಡೋಗಿ ಇವತ್ತು ಸಬ್ಮಿಟ್ ಮಾಡ್ತಾ ಇದ್ದೀನಿ ಸರ್. ಈ ಸಬ್ಮಿಟ್ ಮಾಡಿದ್ಮೇಲೆ ಅವರು ಪೊಲೀಸವರು ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ಕೈಗೊಂಡು ತಪ್ಪಿತಸ್ಥರ ಇದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ ಸರ್. ನಾನು ಇದಕ್ಕೆ ಯಾವುದಕ್ಕೂ ನಾವು ಅಡ್ಡಿ ಬರ್ತಾ ಇಲ್ಲ. ಯಾಕೆಂದ್ರೆ ಇದು ನಮ್ದು ಧಾರ್ಮಿಕ ಸಂಸ್ಥೆ, ಎಲ್ಲ ಅವರು ಕೆಲಸ ಮಾಡಿರೋರೆ, ನಾನು ಕೆಲಸ ಮಾಡಕ್ಕೆ ಬಂದಿರೋದು. ಹಂಗಾಗಿ ಇವತ್ತು ಮಾಡಿರೋ ಒಂದು ಎಲ್ಲರಿಗೂ ಪಾಠ ಆಗ್ಬೇಕಿದು.